ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಫಸುಪುಲವಾರಿಪಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆ ವತಿಯಿಂದ ಉಚಿತವಾಗಿ ನೋಟ್ಬುಕ್, ಕಲಿಕಾ ಸಾಮಗ್ರಿಗಳು ವಿತರಣೆ. ಚೇಳೂರು ತಾಲೂಕಿನ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ಗೆ ಸೇರಿದ ಫಸುಪುಲವಾರಿಪಲ್ಲಿ ಶಾಲಾ ಮಕ್ಕಳಿಗೆ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆ ವತಿಯಿಂದ ನೋಟ್ಬುಕ್, ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡಲಾಯಿತು. ಹಲವಾರು ವರ್ಷಗಳಿಂದ ಈ ಶಾಲೆಗೆ ಕಲಿಕಾ ಸಾಮಗ್ರಿಗಳು, ನೋಟ್ಬುಕ್ಗಳು ವಿತರಿಸುತ್ತಿದ್ದು, ಈ ಶಾಲೆಯನ್ನು ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯವರು ವಿದ್ಯಾಜ್ಯೋತಿ ಶಾಲೆ ಎಂದು ಪರಿಗಣಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಶ್ರೀ ಸತ್ಯಸಾಯಿ ಬಾಬಾರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪಾರ್ಚನೆಗೈದು, ಭಕ್ತಿಯ ನಮನಗಳು ಸಲ್ಲಿಸಿ ಭಕ್ತಿಗೀತೆ ಹಾಡಿದರು. ಸಿಆರ್ಪಿ ವಿಜಯ್ ಕುಮಾರ್ ಅವರು ಮಾತನಾಡಿ, ದಾನಿಗಳಾದ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯವರಿಗೆ ಕೃತಜ್ಞತೆ ಸಲ್ಲಿಸಿದರು. ಇದೇ ಸಂಸ್ಥೆಯ ಶೈಕ್ಷಣಿಕ ವಿಭಾಗದ ಜಿಲ್ಲಾ ಕೋಆರ್ಡಿನೇಟರ್ ವಿ ಸತ್ಯನಾರಾಯಣರವರು ಮಕ್ಕಳಿಗೆ ಹಿತವಚನ ಹೇಳಿದರು. ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯ ಚೇಳೂರು ಶಾಖೆಯ ಕನ್ವೀನರ್ ಶ್ರೀನಿವಾಸ್ರವರು ಮಾತನಾಡಿ, ಗುರು ಹಿರಿಯರನ್ನು, ತಂದೆ ತಾಯಿಯವರನ್ನು ಗೌರವಿಸಬೇಕೆಂದು ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಲಕ್ಷ್ಮೀನಾರಾಯಣ, ಸಾಯಿ ಭಕ್ತ ರಾಜಣ್ಣ, ಆಂಜನೇಯಲು, ಶಾಲಾ ಸಿಬ್ಬಂದಿ, ಮಕ್ಕಳು ಹಾಜರಿದ್ದರು.
ಶಿಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಜವಾಗ್ಲೂ ಕೂಡ ನಮ್ಮ ಈ ಒಂದು ಫಸುಪುಲವಾರಿಪಲ್ಲಿ ಗ್ರಾಮವನ್ನು ಸತ್ಯಸಾಯಿ ಗ್ರಾಮವನ್ನಾಗಿ ಅವರು ಹಮ್ಮಿಕೊಂಡು ಪ್ರತಿ ವರ್ಷ ಕೂಡ, ನಾವು ಮರೆತರೂ ಕೂಡ ಅವ್ರು ಮರಿತಾ ಇಲ್ಲ. ಪ್ರತಿ ವರ್ಷ ಕೂಡ ಈ ಶಾಲೆಯಲ್ಲಿ ಓದ್ತಾ ಇರುವಂಥ ಎಲ್ಲ ಮಕ್ಕಳಿಗೂ ಕೂಡ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಸಂತೋಷ ಪಡುವಂಥ ಒಂದು ವಿಚಾರ ಇದು. ಹಾಗಾಗಿ ತಾವೆಲ್ಲ ಕೂಡ ಈ ಲೇಖನ ಸಾಮಗ್ರಿಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಉತ್ತಮವಾಗಿ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದು ತಾವು ಕೂಡ ಮುಂದಿನ ಜೀವನದಲ್ಲಿ ಈ ಥರ ದಾನ ಧರ್ಮ ಮಾಡುವಂಥ ಒಂದು ಗುಣಗಳನ್ನು ತಾವೆಲ್ಲರೂ ಕೂಡ ಬೆಳೆಸ್ಕೋತೀರಾ. ಅದೇ ರೀತಿಯಾಗಿ ಈ ಒಂದು ಸಂಪನ್ಮೂಲವನ್ನು ನಾವೆಲ್ಲರೂ ಕೂಡ ಸಮರ್ಪಕವಾಗಿ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳ್ತಾ ಒಂದು ಮಾತಾಡಲು ಅವಕಾಶ ಕೊಟ್ಟು ನಮಗೆಲ್ಲ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಓಕೆ, ವೇದಿಕೆ ಇವಾಗ ಸಮಯದ ಅಭಾವ ಇದೆ. ಇರ್ತಕ್ಕಂಥ ಎಲ್ಲ ಸಾಯಿ ಭಕ್ತರೇ ಹಾಗೂ ನಮ್ಮ ನೆಚ್ಚಿನ CRP ಅವರೇ ಹಾಗೂ ನಮ್ಮ ನೆಚ್ಚಿನ ಮುಖ್ಯ ಶಿಕ್ಷಕರೇ ಹಾಗೂ ನನ್ನ ನೆಚ್ಚಿನ ಗುರುಗಳು. ಏಯ್, ಈ ದಿನ ಸುದಿನ. ಯಾಕೆ ದಿನ ಸುದಿನ ಹೇಳಿ ನೋಡೋಣ. ಸಾಯಿಬಾಬಾರವರ ಆಶೀರ್ವಾದ ನಿಮ್ಮ ಮೇಲೆ ಇಲ್ಲಿವರೆಗೂ ಬಂದು ನಿಂತಿದೆ ಇವತ್ತು. ಈಗ ಪ್ರತಿ ವರ್ಷದಂತೆ ಈ ವರ್ಷನೂ ನಾವೇನು ಮಾಡ್ತೇವೆ, ಲೇಖನ ಸಾಮಗ್ರಿಗಳನ್ನು ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ಕೆಲವರು ಬುಕ್ಸ್ ತೆಗೆದುಕೊಂಡಿರ್ಬೋದು. ಆ ಬುಕ್ಸ್ ತೆಗೆದುಕೊಂಡು ಅದರಲ್ಲಿ ಏನಾದ್ರು ಬರೀತಾ ಇದ್ರೆ ಈ ಬುಕ್ಗಳನ್ನು ಎತ್ತಿಟ್ಕೊಳ್ಳಿ. ಅವಾದ್ಮೇಲೆ ಇವನ್ನ ಇದು ಮಾಡ್ಕೊಳ್ಳಿ. ಎಲ್ಲ ದಾನಗಳಿಗಿಂತ ವಿದ್ಯಾದಾನ ಬಹಳಷ್ಟು ಪವಿತ್ರವಾಗಿರ್ತಕ್ಕಂಥ ದಾನ. ಅಂತಹ ವಿದ್ಯಾದಾನಕ್ಕೆ ಪೂರಕವಾಗಿರ್ತಕ್ಕಂಥ ಲೇಖನ ಸಾಮಗ್ರಿಗಳನ್ನು ಕೊಡ್ತಾ ಇರ್ತಕ್ಕಂಥ ನಮ್ಮ ಚೇಳೂರು ಶ್ರೀ ಸತ್ಯಸಾಯಿ ಆ ಸಂಘ ಮತ್ತು ಆ ಸಾಯಿ ಸದಸ್ಯರು ಹಾಗೂ ಎಲ್ಲರೂ ಸಾಯಿ ಭಕ್ತರು ಸೇರ್ಕೊಂಡು ಇದು ಮಾಡ್ತಾ ಇರ್ತಕ್ಕಂಥ ಒಂದು ಈ ಒಂದು ಪೂರಕ ಕಾರ್ಯಕ್ರಮಕ್ಕೆ ನಂದಂತೂ ಭಾಳಷ್ಟು ಮೆಚ್ಚುಗೆ ಇದೆ. ಕಾರಣ ಇಷ್ಟೇ, ನಮ್ಮ ಸರ್ಕಾರಿ ಶಾಲೆಗಳಿಗೆ ಬರ್ತಕ್ಕಂಥ ಎಲ್ಲ ಮಕ್ಕಳು ಸಹ ಬಡ ಮಕ್ಕಳು. ಆ ಮಕ್ಕಳ ಸೇವೆ ಮಾಡಿದ ನಮ್ಮ ಸಾಯಿಬಾಬಾರವರ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ವಾಕ್ಯ ಲವ್ ಆಲ್ ಸರ್ವ್ ಆಲ್, ಅಂದರೆ ಎಲ್ಲರನ್ನ ಪ್ರೀತಿಸು, ಎಲ್ಲರನ್ನ ಸೇವಿಸು ಅಂತಕ್ಕಂಥ ಒಂದು ವೇದ ವಾಕ್ಯದೊಂದಿಗೆ ಈ ದಿನ ನಿಮ್ಮ ಸೇವೆ ಮಾಡ್ತಕ್ಕಂಥ ಒಂದು ಭಾಗ್ಯ ನಮ್ಮ ಸತ್ಯಸಾಯಿ ಸೇವಾ ಸಂಘಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಭಾಗ್ಯ ಅಂತ ಹೇಳ್ತಾ.
ಓಂ ಶ್ರೀ ಸಾಯಿರಾಮ್, ಓಂ ಶ್ರೀ ಸಾಯಿರಾಮ್. ಪರಿಪೂರ್ಣಾವತಾರಿ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ದಿವ್ಯ ಚರಣಾರವಿಂದಗಳಲ್ಲಿ ನಮ್ಮೆಲ್ಲರ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಮತ್ತೊಂದು ಸಾರಿ ಸಪ್ರೇಮ ಸಾಯಿರಾಮ್. ಓಂ ಶ್ರೀ ಸಾಯಿರಾಮ್. ವೇದಿಕೆ ಮೇಲೆ ಆಸೀನರಾಗಿರ್ತಂತಹ ನನ್ನ ಆರಾಧ್ಯ ದೈವರಾದಂಥ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ದಿವ್ಯ ಕೃಪಾಶಯದಿಂದ ಏನೇ ಒಂದು ಶ್ರೀ ಸತ್ಯಸಾಯಿ ವಿದ್ಯಾಜ್ಯೋತಿ ಶಾಲೆ ಫಸುಪುಲವಾರಿಪಲ್ಲಿ ಶಾಲೆಯಲ್ಲಿ ಪ್ರತಿ ವರ್ಷ ಅನ್ನೋದಂತೆ ಈ ವರ್ಷವೂ ಸಹ ಹಮ್ಮಿಕೊಂಡಿರುವಂಥ ಪುಸ್ತಕ ವಿತರಣಾ, ಪುಸ್ತಕ ಮತ್ತು ಲೇಖನ ಸಾಮಗ್ರಿ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಡೆಸ್ಕೊಂತ ಬರ್ತಾ ಇದ್ದೀವಿ. ನಾನು ಫಸ್ಟ್ಗೆ ಹೇಳಿದ್ದೀನಿ, ಯಾವುದನ್ನು ನಾನು ಎಲ್ಲಿ ಬಿಟ್ಟರೂ ಸಹ ನಾನು ನನ್ನ ಒಂದು ಫಸುಪುಲವಾರಿಪಲ್ಲಿ ಶಾಲೆ ಮಕ್ಕಳನ್ನು ಅಂತೂ ನಾನು ಬಿಡೋದಿಲ್ಲ. ನಿಜನಾ? ಪ್ರತಿ ವರ್ಷ ನಾವು ಈ ಒಂದು ಕಾರ್ಯಕ್ರಮ ನಡ್ಸ್ಕೊತಾ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಡ್ಸ್ಕೋಬೇಕಾದ್ರೂ ಸಹ ಸ್ವಾಮಿ ತುಂಬ ಪರೀಕ್ಷೆಗಳನ್ನು ಸಹ ಕೊಡ್ತಾರೆ. ಏನು ಪರೀಕ್ಷೆಗಳಪ್ಪ ಅಂದರೆ, ಒಂದು ವಾರದ ಮುಂಚೆನೆ ನಾನು ಈ ಒಂದು ಎಲ್ಲ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟೆ. ಆದರೆ ನನಗೆ ನಡೆದಂತಹ ದುರದೃಷ್ಟದಿಂದ ಸ್ವಾಮಿಯ ಒಂದು ರೂಪದಲ್ಲಿ ಮತ್ತೆ ನನ್ನನ್ನು ಕಾಪಾಡಿದ್ದಾರೆ. ಸ್ವಲ್ಪ ಅಡಚಣೆ ಆಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಆದರೆ ಹೆಸರು ಹೇಳದಂತಹ ಸಾಯಿ ಭಕ್ತರನ್ನು ಸಹ ಇದಕ್ಕೆ ನಮಗೆ ಒಂದು ಭಾಗಿಯಾಗಿ ನಿನ್ನೆ ರಾತ್ರಿ ಅವ್ರು ಫೋನ್ ಮಾಡಿ ನಾವಿದ್ದೀವಿ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು ಅವರ ಹೆಸರನ್ನು ಬಯಸಿದ್ರು. ಹೆಸರನ್ನು ಯಾವ ಸಾಯಿ ಭಕ್ತರು ಸಹ ಸಹಾಯ ಮಾಡಿದವರ ಹೆಸರನ್ನು ಮಾತ್ರ ನಾವು ಯಾವುದೇ ಕಾರಣಕ್ಕೂ ಆಚೆ ಇಡುವುದೂ ಇಲ್ಲ. ಅವರೂ ಸಹ ನಮಗೆ ಅದೇ ರೀತಿ ಸಹಕಾರ ಇರ್ತದೆ, ನಿಮ್ಮಿಂದ ನಾವು ಸಹ ನಮ್ಗೆ ಅದೇ ಸಹಕಾರವೂ ಇರ್ತದೆ. ಯಾರು ಕೊಟ್ಟಿದ್ದಾರೆ? ನಮಗೆ ಸ್ವಾಮಿ ಕೊಟ್ಟಿದ್ದಾರೆ, ಇಷ್ಟೇ. ನಮ್ಗೆ ಯಾರಿಂದ ಬರ್ಬೇಕು ಬಂದಿದೆ? ಸ್ವಾಮಿಯಿಂದ ಬಂದಿದೆ. ಇಲ್ಲಿ ಯಾರೂ ಸಹ ಲೀಡರ್ಸ್ ಇಲ್ಲ, ನಮ್ಗೊಬ್ಬರೇ ಇರೋದು ಆ ಸ್ವಾಮಿ ಒಬ್ಬರೇ ಲೀಡರ್.
ನಿನ್ನೆ ಸರ್ ಅವರು ನಾವು ಎಲ್ಲ ಒಂದು ಕಾರ್ಯಕ್ರಮ ಇರುವಾಗ ನಿನ್ನೆನೆ ಫಿಕ್ಸ್ ಮಾಡಿಬಿಟ್ಟೆ, ನಾಳೆ ಇದು ಮಾಡಿಬಿಡ್ಬೇಕು ಅಂತ. ಅದೇ ರೀತಿಯಾಗಿ ಸ್ವಾಮಿ ದಯೆಯಿಂದ ನಮಗೆ ರಾತ್ರಿಯ ರಾತ್ರಿನೇ ಅನುಕೂಲ ಆಗಿ ನಮಗೆ ಒಂದು ಆಗಿದೆ. ಆದರೆ ಸ್ವಾಮಿ ಪರೀಕ್ಷೆಗಳಿರ್ತಾರೆ. ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಪ್ರತಿಯೊಂದು ಸಹ ಸ್ವಾಮಿ ಒಂದು ಪರೀಕ್ಷೆ ಇರ್ತಾರೆ. ಏನು ಪರೀಕ್ಷೆಪ್ಪ ಅಂದರೆ, ಬೆಳಗ್ಗೆ ಬರ್ತಾ ಇದ್ದೀನಿ, ಬುಕ್ಸ್ ಎತ್ಕೊಂಡು ಗಾಡಿಯಲ್ಲಿ ಆಟೋವನ್ನು ಕೇಳಿದ್ರೆ ಅವನು 150 ರೂಪಾಯಿ ಕೇಳಿದ. ಸುಮ್ಮನೆ ಯಾಕೆ 150 ರೂಪಾಯಿ, ನಮ್ಗೆ ಚಾಕ್ಲೇಟ್ ಬರ್ತಾರೆ ನಮ್ಮ ಮಕ್ಳಿಗೆಲ್ಲ ಅಂತ ಹೇಳ್ಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ನಾನು ಗಾಡಿಯಲ್ಲಿ ಹಾಕೊಂಡು ಬರ್ತಾ ಇದ್ದೀನಿ. ಅಕ್ಕಿ ಬಿಕ್ಕಿ ಕಾಲೋನಿ ಬಿಟ್ಟು ಈ ಕಡೆ ಬಂದರೆ ಸ್ವಲ್ಪ ಯಾರು ಜನನೂ ಕಾಣಿಸೋದಿಲ್ಲ ಅಂತ ಹತ್ರ ಬಂದ್ಬಿಟ್ಟು ಚೀಲ ಚೆನ್ನಾಗಿದೆ ನೋಡೋಕ್ಕೆ, ಅದಕ್ಕೆ ಮುಂಚೆ ನೋಡ್ಕೊಂಡಿದ್ದೀನಿ, ಬಿದ್ದೋಗ್ಲಿಲ್ಲ, ಟಕ್ಕಂತ ಬಿದ್ದೋಯ್ತು. ಆ ಚೀಲ ಎತ್ತಕ್ಕಾಗಲಿಲ್ಲ, ಯಾರು ನನ್ನ ಜೊತೆ ಏನೂ ಇಲ್ಲ. ಏನು ಸ್ವಾಮಿ ಯಾಕೆ ಪರೀಕ್ಷೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮ ಸಮಿತಿಯ ಸದಸ್ಯರಿಗೆ ಫಸ್ಟು ನಾನು ಕಾಲ್ ಮಾಡಿದ್ದು ವೇಸ ಸರ್ ಫೋನ್ ಮಾಡಿ, ಸರ್ ಈ ರೀತಿ ನಾವು ಕಾರ್ಯಕ್ರಮ ಅನ್ಕೊಂತ ಇದ್ದೀವಿ, ನೀವು ಬರಲೇಬೇಕು. ಆಯ್ತು ನಾನು ಬರ್ತೀನಿ. ಎಲ್ಲರಿಗೂ ಫೋನ್ ಮಾಡಿದ್ದೀನಿ, ಸುಮಾರು ಒಂದು 10-12 ಜನಕ್ಕೆ ಫೋನ್ ಮಾಡಿದ್ದೀನಿ. ಫೋನ್ ಮಾಡುವಷ್ಟರಿಗೆ ಒಬ್ಬ ಆತ ಈ ಕಡೆಯಿಂದ ಹಸುವನ್ನು ಇಟ್ಕೊಂಡು ಬರ್ತಾ ಇದ್ದಾನೆ. ಹಸು ಬರ್ತಾ ಇದ್ದಾನೆ. ಆತ ಯಾವ ರೀತಿಯಲ್ಲಿ ಬರ್ತಾ ಇದ್ದಾನೆ ಅಂದರೆ, ತುಂಬ ದಾಹ ಆಗ್ಬಿಟ್ಟಿದೆ, ಊಟನೂ ಮಾಡಿಲ್ಲ, ಕಣ್ಣು ತಿರುಗ್ತಾ ಇದ್ದೇನೆ, ಅದು ನನಗೆ ಗೊತ್ತಿಲ್ಲ. ಬಂದ್ಬಿಟ್ಟು ಅಲ್ಲಿ ಗಾಡಿ ಇದ್ದೀನಿ, ಗಾಡಿ ಹತ್ರ ಚಕ್ ಅಂತ ಬಿದ್ದು ಹೋಗ್ಬಿಟ್ಟ. ಅಣ್ಣ ಏನ ಏನ ಅಣ್ಣ ಅಂತ ಹೇಳ್ಬಿಟ್ಟು ನಾನು ಎಬ್ಬೇಳಿಸಿದೆ. ಸ್ವಾಮಿ ನನಗೆ ನೀರು ದಾಹ ಆಗ್ತಾ ಇದೆ, ನೀರು ಬೇಕು ಅರ್ಜೆಂಟ್. ನೀರು ನಿನ್ನೆ ನೋಡಿ ಸ್ವಾಮಿ ಹೆಂಗೆ ಪರೀಕ್ಷೆ ಇಡ್ತಾ ಇದೆ ಅಂದರೆ, ನಿನ್ನೆ ಊಟ ಮಾಡ್ತಾ ಇದ್ವಿ ಎಲ್ಲೋ ಒಂದು ಸಮಾರಂಭದಲ್ಲಿ, ಸರ್ ಅವರು ಎಲ್ಲ ಇದ್ರು, ಒಳ್ಳೆ ಒಂದು ಕಾರ್ಯಕ್ರಮ ಅದು. ಅಲ್ಲಿ ಒಂದು ವಾಟರ್ ಬಾಟ್ಲು ಅರ್ಧ ಕುಡಿದ್ಬಿಟ್ಟು ಆಚೆ ಬಿಸಾಕ್ತಾ ಇದ್ದೆ. ನನಗೆ ಇಷ್ಟ ಆಗಲಿಲ್ಲ. ಒಂದು ವಾಟರ್ ಬಾಟ್ಲ್ ಬಂದ್ಬಿಟ್ಟು 6 ರೂಪಾಯಿ ಬೀಳ್ತದೆ. ನಾನು ಯಾಕೆ ಸುಮ್ಮನೆ ವೇಸ್ಟ್ ಆಗಬೇಕು, ಆ ಅರ್ಧ ಬಾಟ್ಲ್ ಇಸ್ಕೊಂಡು ನಾನು ಕುಡಿದೆ. ಈ ಬಾಟ್ಲು ಮತ್ತೆ ಅವ್ರಿಗೆ ರಿಟರ್ನ್ ಮಾಡಲಿಲ್ಲ, ನನ್ನ ಬ್ಯಾಗಲ್ಲಿ ಆ ಬಾಟ್ಲು ಜ್ಞಾಪಕ ಬಂತು, ಆ ಬಾಟ್ಲು ಅವ್ರಿಗೆ ಕೊಟ್ಟೆ ನೀರು. ನಿಜವಾಗ ಅವರು ನೋಡ್ಬಿಟ್ಟು, ಸ್ವಾಮಿ ಸಾಯಿರಾಮ್ మీరు ಫಸ್ಟ್.